ಚೇಳೂರು ಹೊಸ ತಾಲೂಕು ಆಗಿರುವುದರಿಂದ ಇದೇ ಮೊಟ್ಟ ಮೊದಲ ಬಾರಿಗೆ 26 ಎಕರೆ 10 ಗುಂಟೆ ಜಮೀನಿನಲ್ಲಿ ಮೂನ್ ಸ್ಟಾರ್ ಬಿಲ್ಡರ್ಸ್ ಅವರು ಬಾಗೇಪಲ್ಲಿ ಚೇಳೂರು ಮುಖ್ಯ ರಸ್ತೆಯ ಶೇರ್ ಖಾನ್ ಕೋಟೆ ಬಳಿ ಹೊಸದಾಗಿ ನಿರ್ಮಾಣ ಮಾಡುತ್ತಿರುವ ಚೇಳೂರು ನ್ಯೂ ಟೌನ್ ಉಪನಗರ ಕಾನೂನು ಚೌಕಟ್ಟಿನಲ್ಲಿ ನಿರ್ಮಾಣ ಮಾಡುತ್ತಿರುವ ಬಡಾವಣೆ ಆಗಿದ್ದು, ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ, town and country plan approval, panchayat E ಸ್ವತ್ತು, ಸಿಸಿ ರಸ್ತೆ, ಒಳಚರಂಡಿ ವ್ಯವಸ್ಥೆ, ಉದ್ಯಾನವನ, ಯುಜಿ ಕೇಬಲ್ ವಿದ್ಯುತ್ ವ್ಯವಸ್ಥೆ, 30, 40, 60 ಅಡಿ ರಸ್ತೆ ವ್ಯವಸ್ಥೆ, ಕ್ಲಬ್ ಹೌಸ್, 1 ಲಕ್ಷ ಲೀಟರ್ ಸಾಮರ್ಥ್ಯ ಹೊಂದಿರುವ ನೀರಿನ ಟ್ಯಾಂಕ್ ಸೇರಿದಂತೆ ಎಲ್ಲ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿದ್ದು, ನಮ್ಮ ಬಡಾವಣೆಯಲ್ಲಿ ಮೊದಲು ಸೈಟ್ ಕೊಂಡುಕೊಂಡು ಮನೆ ಕಟ್ಟಿಕೊಳ್ಳುವ 10 ಜನರಿಗೆ ಮೊದಲ ಆದ್ಯತೆಯಾಗಿ 400 ಮೂಟೆ ಸಿಮೆಂಟ್ ಉಚಿತವಾಗಿ ನೀಡಲಾಗುವುದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ Moon Star Land Developers and Builders, KR ಬಡಾವಣೆ, ಚಿಂತಾಮಣಿ. ಮೊಬೈಲ್ ನಂಬರ್ 9916852260ಗೆ ಸಂಪರ್ಕಿಸಬಹುದು.
ಬೇಕೇ ಬೇಕು! ಬೇಕೇ ಬೇಕು! ಬೇಕೇ ಬೇಕು! 5 ವರ್ಷಕ್ಕೊಂದು ಬಾರಿ
ಅಣ್ಣ ತಮ್ಮಂದಿರೇ,
5 ವರ್ಷಕ್ಕೊಂದು ಬಾರಿ
ಅಣ್ಣ ತಮ್ಮಂದಿರೇ,
ತಾವು ಬಂದು
ಅಣ್ಣ ತಮ್ಮಂದಿರೇ,
ಯಾರಿ ವಾರಸುದಾರ?
ಅಣ್ಣ ತಮ್ಮಂದಿರೇ,
ಭಾಷಣಗಳ ಸರ್ಕಾರ.
ಅಣ್ಣ ತಮ್ಮಂದಿರೇ,
ಭಾಷಣಗಳ ಸರ್ಕಾರ.
ಅಣ್ಣ ತಮ್ಮಂದಿರೇ.
ಸಾರಾಯಿ ನಿನಗೂ ಮತ್ತು ಸರ್ಕಾರವು
ದಲಿತರ ಮೂಲಭೂತ ಸಮಸ್ಯೆಗಳು, ದಲಿತರ ಮೇಲಿನ ದೌರ್ಜನ್ಯಗಳ ಬಗ್ಗೆ ಜಿಲ್ಲಾಡಳಿತದ ನಿರ್ಲಕ್ಷ್ಯ ಹಾಗೂ ದಲಿತ ವಿರೋಧ ನೀತಿಗಳನ್ನು ಖಂಡಿಸಿ, ನೆಮ್ಮದಿಯ ಬದುಕಿಗಾಗಿ, ಘನತೆಯ ಬದುಕಿಗಾಗಿ, ಒಂದು ಮನೆಗಾಗಿ ಮತ್ತು ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಒತ್ತಾಯಿಸಿ ದಲಿತ ಸಂಘರ್ಷ ಸಮಿತಿ ಪದಾಧಿಕಾರಿಗಳು ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದರು.
ದಲಿತರ ಮೇಲಿನ ದೌರ್ಜನ್ಯಗಳ ಬಗ್ಗೆ ಜಿಲ್ಲಾಡಳಿತದ ನಿರ್ಲಕ್ಷ್ಯ, ದಲಿತ ವಿರೋಧಿ ನೀತಿಗಳನ್ನು ಖಂಡಿಸಿ ನೆಮ್ಮದಿಯ ಬದುಕಿಗಾಗಿ ಭೂಮಿ, ಘನತೆಯ ಬದುಕಿಗಾಗಿ ಒಂದು ಮನೆ ವಸತಿಗಾಗಿ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿಗಳು ಚಿಂತಾಮಣಿ ನಗರದ ಪ್ರವಾಸಿ ಮಂದಿರದಿಂದ ಪ್ರತಿಭಟನಾ ಜಾಥಾ ಆರಂಭಿಸಿ ನಗರದ ಪ್ರಮುಖ ಬೀದಿಗಳಲ್ಲಿ ಸಾಗಿ ನಂತರ ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡಿ ಕೂಡಲೇ ತಮ್ಮ ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ತಹಸೀಲ್ದಾರ್ ಅವರ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರವನ್ನು ಸಲ್ಲಿಸಿದೆ. ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕ ಗಡ್ಡಂ ವೆಂಕಟೇಶ್ ಅವರು ಮಾತನಾಡಿದರು. ಈ ಪ್ರತಿಭಟನೆಯಲ್ಲಿ ತಾಲೂಕು ಸಂಚಾಲಕ Srirangappa, RD Manjunath, Tippanna, Balakrishna, A Ramaiah, Mudlalli Lakshmaiah, N Ratnamma, GM Shankar, CR Krishnappa, Sangharsha, Shiva, Shivamani, Narayana Naik ಸೇರಿದಂತೆ ಮತ್ತಿತರರು.
ಅನ್ಯ ಕಾರ್ಯದ ನಿಮಿತ್ತ ಅವರ ಮುಖ್ಯ ಆದೇಶದಂತೆ ಅವರ ಪರವಾಗಿ ದಲಿತ ಸಂಘರ್ಷ ಸಮಿತಿ ಚಿಂತಾಮಣಿ ತಾಲೂಕು ಶಾಖೆಯಿಂದ ಏನು ಕೆಲವೊಂದು ಹಕ್ಕೊತ್ತಾಯಗಳು, ಭೂಮಿ, ವಸತಿ ಮತ್ತು ಖಾತೆ ವಿಚಾರವಾಗಿ ಮತ್ತು ನಮೂನೆ 50, 53ರ ವಿಲೇವಾರಿಗೆ ಸಂಬಂಧಪಟ್ಟಂಗೆ ಮತ್ತು ದಲಿತರ ಸ್ಮಶಾನಕ್ಕೆ ಸಂಬಂಧಪಟ್ಟಂಗೆ ಏನು ಹಕ್ಕೊತ್ತಾಯ ಮಾಡಿ ನೀವು ನಮಗೆ ಮನವಿ ಸಲ್ಲಿಸಿದಿರಿ, ನಮ್ಮಲ್ಲೇ ಆಗಿರ್ತಕ್ಕಂಥದ್ದನ್ನು, ನಮ್ಮ ಪರಿಮಿತಿನಲ್ಲೇ ಆಗಿರ್ತಕ್ಕಂಥದ್ದನ್ನು ನಾವು ಮಾನ್ಯ ಮೇಲಾಧಿಕಾರಿಗಳಲ್ಲಿ ಅದನ್ನು ಚರ್ಚೆ ಮಾಡಿ ಶೀಘ್ರವಾಗಿ ವಿಲೇವಾರಿ ಮಾಡ್ತೀವಿ. ಉಳಿದಂತೆ ಏನು ನೀವು ಸರ್ಕಾರಕ್ಕೆ ಹಕ್ಕೊತ್ತಾಯ ಮಾಡಿದ್ದೀರಿ, ಅದನ್ನು ಈ ಕೂಡಲೇ ನಾವು ಇವತ್ತೇ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಶಿಫಾರಸು ಮಾಡ್ತೀವಿ.
ಜಿಂದಾಬಾದ್, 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 ಜಿಂದಾಬಾದ್. ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಜೈ ಭೀಮ್.
ಜಿಲ್ಲೆಯಲ್ಲಿ ಜಿಲ್ಲೆಯಾದ್ಯಂತ ಅನಿರ್ದಿಷ್ಟ ಕಾಲದ ದಲಿತ ಧರಣಿ ಸತ್ಯಾಗ್ರಹವನ್ನು ಪ್ರತಿ ತಾಲೂಕಿನಲ್ಲೂ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಪ್ರತಿ ತಾಲೂಕು ನಡೀತಾ ಇದೆ. ರಾಜ್ಯದಾದ್ಯಂತ ಕೂಡ ನಡೀತಾ ಇದೆ. ಬಹಳ ಮುಖ್ಯವಾಗಿ ಭೂಮಿ ವಸತಿಗೆ ಸಂಬಂಧಪಟ್ಟಂತೆ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ನಮಗೆ ಸ್ವತಂತ್ರ ಬಂದಾಗ ಇಂದಲೂ ಕೂಡ ಯಾವುದೇ ರೀತಿಯ ಶೋಷಿತ ಸಮುದಾಯಗಳಿಗೆ ಒಂದು ರೀತಿಯ ಭೂಮಿ ಮತ್ತು ವಸತಿ ಮತ್ತು ಮನೆ ಮುಂತಾದವನ್ನು ಕೊಟ್ಟು ಅವರು ಸ್ವತಂತ್ರವಾಗಿ ಸದೃಢವಾಗಿ ಬದುಕೋದಕ್ಕೆ ಬೇಕಾದಂಥ ವಾತಾವರಣವನ್ನು ನಿರ್ಮಾಣ ಮಾಡೋದ್ರಲ್ಲಿ ಆಡಳಿತ ಪಕ್ಷಗಳು ವಿಫಲವಾಗಿದ್ದಾವೆ. ಹಾಗಾಗಿ ಪೊಸಿಷನ್ನಲ್ಲಿದ್ದು ಕೂಡ ನಮಗೆ ಭೂಮಿ ಬೇಕು ಅಂತ ಸುಮಾರು ಮುದ್ದಲಹಳ್ಳಿಯಲ್ಲಿ 30 ವರ್ಷಗಳಿಂದ ಪೊಸಿಷನ್ನಲ್ಲಿದ್ದಾರೆ. ಅವರು 50 63, 57 ಇದು ಅರ್ಜಿ ಹಾಕೊಂಡಿದ್ದಾರೆ. ಆದರೆ 53 ಕೂಡ ಹಾಕಿದ್ದಾರೆ.
53 ಕೂಡ
ಆದರೆ ಯಾವ ರೀತಿಯಲ್ಲೂ ಅದನ್ನು ಡಿಸ್ಬರ್ಸ್ಮೆಂಟ್ ಮಾಡೋದಕ್ಕೆ ತಾಲೂಕು ಅಧಿಕಾರಿಗಳು ಮನಸ್ಸು ಮಾಡ್ತಾ ಇಲ್ಲ. ಅದಕ್ಕೆ ಭೂ ಮಂಜೂರಾತಿ ಕಮಿಟಿ ಅಂತ ಇರ್ತದೆ, ಅದು ಕೂತ್ಕೊಳ್ಳಲ್ಲ, ಮಾತಾಡಲ್ಲ, ಯಾವುದೇ ರೀತಿ ಸಮಸ್ಯೆಗಳನ್ನು ಬಗೆಹರಿಸಲ್ಲ. ಈ ರೀತಿ ಹತ್ತಾರು ವಿಲೇಜ್ಗಳಲ್ಲಿ ಚಿಂತಾಮಣಿ ತಾಲೂಕಿನಾದ್ಯಂತ ಭೂಮಿ ವಸತಿಗಾಗಿ ತಮ್ಮ ಬೇಡಿಕೆಯನ್ನಿಟ್ಟು ಅವರು ಯಾವ ರೀತಿಯಲ್ಲೂ ಸಕ್ಸಸ್ ಆಗದೆ ಸಫರ್ ಆಗುವಂಥ ಒಂದು ವ್ಯವಧಾನ ಇದೆ ನಮ್ಮ ತಾಲೂಕಲ್ಲಿ. ಆ ಕಾರಣದಿಂದ ಭೂಮಿ ಮತ್ತು ವಸತಿ ಅಷ್ಟೇ ಅಲ್ಲದೆ ದಲಿತರ ಮೇಲೆ ದಲಿತಿರುವಂಥ ದೌರ್ಜನ್ಯಗಳನ್ನು ತಡೆಗಟ್ಟೋದ್ರಲ್ಲಿ ಪೊಲೀಸ್ ಇಲಾಖೆ ಮನಸ್ಸು ಮಾಡಬೇಕಾಗಿದೆ. ಹಾಗೆ ಇಲ್ಲಿನ ರಾಜಕೀಯವಾದ ಏನು ವ್ಯವಸ್ಥೆ ಇದೆ, ಆ ವ್ಯವಸ್ಥೆಯನ್ನು ಕೂಡ ಸ್ಪಂದಿಸಬೇಕಾಗುತ್ತೆ. ಸ್ಪಂದಿಸೋದ್ರ ಮೂಲಕ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಬೇಕಾಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಿಂಗೆ ಸಪ್ರೇಟಾಗಿ ರಿಸರ್ವ್ ಮಾಡಿ ಅದು ದಲಿತರಿಗೆ ಹಂಚುವಂಥ ಕಾನೂನು ಇದೆ. ಕಾನೂನಿನ ಪ್ರಕಾರ ಯಾವುದೇ ಆದ್ಯತೆ ಕೊಟ್ಟು ಕೆಲಸ ಆಗ್ತಾ ಇಲ್ಲ. ಆಮೇಲೆ ಈಗ ಅಂಬೇಡ್ಕರ್ ಸ್ಟ್ಯಾಚ್ಯೂನ ಇಡಬೇಕು ಅಂತ ರಾತ್ರೋರಾತ್ರಿ ಬಂದಿಟ್ಟಿದ್ದಾರೆ. ಇದನ್ನು ನಾವು ಖಂಡಿಸ್ತೀವಿ. ಆದರೆ ಅಂಬೇಡ್ಕರ್ ಇಡೀ ಪ್ರಪಂಚದಾದ್ಯಂತ ನಮ್ಮ ಸಂವಿಧಾನವನ್ನು ನಮ್ಮ ದೇಶಕ್ಕೆ ಕೊಟ್ಟು ಇಡೀ ದೇಶವೇ ಮುನ್ನಡೆಯೋಕೆ ಬೇಕಾದಂಥ ವಾತಾವರಣವನ್ನು, ಕಾನೂನಿನಾತ್ಮಕ ಆಡಳಿತ ವ್ಯವಸ್ಥೆಯನ್ನು ತಂದು ನಿರ್ವಹಿಸೋ ಥರ ಒಂದು ಸಂವಿಧಾನನೇ ನಮ್ಗೆ ಅರ್ಪಿಸಿದ್ದಾರೆ. 190 ದೇಶಗಳಲ್ಲಿ ಅಂಬೇಡ್ಕರ್ ಅವರ ಅಧ್ಯಯನ ಮಾಡಿ, ಯೂನಿವರ್ಸಿಟಿಗಳಲ್ಲಿ ಅಧ್ಯಯನ ಮಾಡಿ, ಅಂಬೇಡ್ಕರ್ ಅವರ ಸ್ಟೇಟಸನ್ನು, ಅವರ ಒಟ್ಟು ಪ್ರಜ್ಞೆಯನ್ನು ಶೇರ್ ಮಾಡ್ಕೊಳ್ಳುವಂಥ ಒಂದು ವ್ಯವಸ್ಥೆ ಇಡೀ ದೇಶದಾದ್ಯಂತ, ಪ್ರಪಂಚದಾದ್ಯಂತ ನಡೀತಾ ಇದೆ. ಆದರೆ ಅಂಬೇಡ್ಕರ್ ವಿಗ್ರಹವನ್ನು ನೈಟಲ್ಲಿಟ್ಟು ಅದಕ್ಕೆ ಒಂದು ವಾತಾವರಣ ಕೆಡಿಸಿರೋದನ್ನು ನಾವು ಖಂಡಿಸ್ತೇವೆ. ಅಂಬೇಡ್ಕರ್ನ ಪ್ರತಿಷ್ಠಾಪನೆ ಮಾಡಬೇಕು. ಮತ್ತು ಅಂಬೇಡ್ಕರ್ಗೆ ಏನಿವತ್ತು ನಾವು ಡಿಮ್ಯಾಂಡ್ ಇಟ್ಟಿದ್ದು ಕೊಳೆ ಬಟ್ಟೆ ತೆಗಿಬೇಕು ಅಂತ, ಈಗ ನೀಲಿ ಬಟ್ಟೆ ಹಾಕಿದ್ದಾರೆ. ಮತ್ತೆ ಈಗ ಮಿನಿಸ್ಟ್ರು ಸುಧಾಕರ್ ಅವರು ಕೂಡಲೇ ಮನಸ್ಸು ಮಾಡಿ ಅದನ್ನು ಹೆಚ್ಚಾಗಿ ಬೆಳೆದಿರೋ ನೋಡಿ ಅದನ್ನು ಕೂಡಲೇ ಇನ್ಸ್ಟಾಲ್ ಮಾಡಬೇಕು ಅಂತ ಅವ್ರನ್ನ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ.